ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿದ್ಯಾಗೆ ಚಂಪಾ ಊಟ ಕೊಡೋದಕ್ಕಂತ ಬಂದಿರ್ತಾಳೆ. ಅಲ್ಲಿಗೆ ಚಿತ್ರ ಮತ್ತು ಚಿತ್ರ ಅವರಮ್ಮ ಬಂದ್ಬಿಟ್ಟು ಇನ್ಮ್ಯಾಕೆ ಈ ಈ ತಟ್ಟೆಯಲ್ಲೇ ಊಟ ಕೊಡಬೇಕು ಅಂತ ಹೇಳ್ತಾಳೆ. ತಗೋ, ಇನ್ಮ್ಯಾಕೆ ಅವಳು ಈ ತಟ್ಟೆಯಲ್ಲೇ ಊಟ ಮಾಡಬೇಕು, ಆಮೇಲೆ ಇಲ್ಲಿರೋ ತಟ್ಟೆಗಳನ್ನೆಲ್ಲ ತಂದು ಒಳಗಿಡು. ಏಯ್, ನಿನಗೆ ತ ಹೇಳ್ತಾ ಇರೋದು ತಕೋ ಅಂತ ಹೇಳಿ ಚಂಪನ ಕೈಯಲ್ಲಿ ತಟ್ಟೆ ಕೊಡ್ತಾಳೆ. ಮಹಾರಾಜನಂಗೆ ಮೆರಿತಿದ್ ನಮ್ಮ ಭಾವ ಆರು ತಿಂಗಳು ಇದೇ ತಟ್ಟೆಯಲ್ಲೇ ಊಟ ಮಾಡಿದ್ದು, ಹಾಗೆ ನೀನುವೇ ಇದೇ ತಟ್ಟೆಯಲ್ಲಿ ಊಟ ಮಾಡಬೇಕು ಅಂತ ಹೇಳ್ತಾಳೆ ಈಶ್ವರಿ. ಪರವಾಗಿಲ್ಲ ಚಂಪಾ, ಈ ತಟ್ಟೆಯಲ್ಲಿ ತಿಂದರೂ ಅನ್ನನೇಯ, ಚಿನ್ನದ ತಟ್ಟೆಯಲ್ಲಿ ತಿಂದರೂ ಅನ್ನನೇಯ. ಆಮ್ಯಾಕೆ ನನಗಿದ್ಯಾವುದು ಹೊಸ್ದು ಅಲ್ಲ, ಅವಮಾನನೂ ಅಲ್ಲ. ಗೊತ್ತೋ ಗೊತ್ತಿಲ್ಲದೇನೋ ನಮ್ಮ ಮಾವಯ್ಯ ಈ ತಟ್ಟೆಯಲ್ಲಿ ಊಟ ಮಾಡೋಣ ಮಾಡೋದಕ್ಕೆ ನಾನೇ ಕಾರಣ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊತೀನಿ ಕೊಡು ಅಂತ ವಿದ್ಯೆ ಹೇಳ್ತಾಳೆ. ಪರವಾಗಿಲ್ಲ ಕಣೆ, ಜಟ್ಟಿ ಜಾರ್ ಬಿದ್ರುವೆ ಮೀಸೆ ಮಣ್ಣಾಗ್ಲಿಲ್ಲ ಅಂದಂಗೆ ಅದೇ ಎಷ್ಟು ಚಂದಾಗಿ ನಾಟಕ ಮಾಡ್ತಾ ಇದ್ಯಾ ಅಂತ ಈಶ್ವರಿ ಹೇಳ್ತಾಳೆ. ಒಳಗೊಂದು ಹೊರಗೊಂದು ಮಾತ್ ಮನಸ್ಸಲ್ಲಿ ಇಟ್ಕೊಂಡು ಮಾತಾಡೋರಿಗೆ ನಾಟಕ ಮಾಡೋ ಅವಶ್ಯಕತೆ ಇರ್ತೈತೆ, ಆದರೆ ನನಗೆ ಆ ಅನಿವಾರ್ಯ ಇಲ್ಲ ಚಿಕ್ಕತ್ತೆ. ಇವತ್ತೇನಾಗೋದೋ ಅದಕ್ಕೆಲ್ಲ ಸೂತ್ರಧಾರಿ ನೀವೇ ಅಂತ ನನಗೆ ಗೊತ್ತು ಚಿಕ್ಕತ್ತೆ ಅಂತ ವಿದ್ಯೆ ಹೇಳ್ತಾಳೆ. ಅವ್ವ, ಏನು ಮಾತಾಡ್ತಾವಳೆ ಇವಳು ಅಂತ ಚಿತ್ರ ಕೇಳ್ತಾಳೆ. ಮಾತಾಡಲಿ ಇರೇ, ನೀನು ಮಾತಾಡವ್ವ ಅಂತ ಈಶ್ವರಿ ಹೇಳ್ತಾಳೆ. ಆದರೂ ನನಗೇನು ಗೊತ್ತಿಲ್ಲ ಅಂತ ಮುಖವಾಡ ಹಾಕ್ಕೊಂಡು ಓಡಾಡ್ತಾ ಇದ್ದೀರಾ, ನೀವು ನಾಟಕ ಮಾಡಬೇಕು ನಾನಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಇದು ನಿನ್ಗೆ ಗೊತ್ತಾಗೋದು ಈಟೊಂದು ತಡ ಐತೆ. ಹೌದು, ನಾನೇಯ ಸೂತ್ರಧಾರಿ. ಏನೀಗ ಇನ್ನೂ ಈಗ ಆರಂಭ ಕಣೆ, ಅಂತ್ಯ ಇನ್ನೂ ಕೆಟ್ಟದಾಗಿರ್ತೈತೆ ಅಂತ ಈಶ್ವರಿ ಹೇಳ್ತಾಳೆ. ಚಿಕ್ಕತ್ತೆ, ತಪ್ಪು ಮಾಡಿಬಿಟ್ಟೆ ಅಂತ ಪ್ರತಿದಿನ ಕೊರಗ್ತಾ ಇದ್ದೆ, ಆದರೆ ನೀವು ಸತ್ಯ ಆಚೆ ಹೇಳಿ ನನ್ನ ಕೊರಗನ್ನೆಲ್ಲ ದೂರ ಮಾಡಿಬಿಟ್ರಿ. ನನ್ನ ಗಂಡ, ನನ್ನ ಮಾವಯ್ಯ ನನಗೆ ಶಿಕ್ಷೆ ಕೊಟ್ಟವ್ರೆ, ಅದನ್ನು ಸಂತೋಷವಾಗಿ ಅನುಭವಿಸ್ತಾ ಇದ್ದೀನಿ. ಯಾಕೆ ಅಂದರೆ ಸತ್ಯ ಹೇಳೋಕ್ಕಾಗದೆ ನಾನು ಅನುಭವಿಸ್ತಾ ಇದ್ನಲ್ಲ, ಅದ್ರ ಮುಂದ್ಗೂಟೆ ಇದೇನು ಮಹಾ ಅಲ್ಲ ಬಿಡಿ ಚಿಕ್ಕತ್ತೆ. ನನ್ನ ಜೀವನದಲ್ಲಿ ನಾನೇ ಹಚ್ಕೊಂಡಿದ್ದ ಮಸಿನ ನೀವು ತೊಳೆದು ದೂರ ಮಾಡಿಬಿಟ್ರಿ ಬಿಡಿ. ಈ ತಟ್ಟೆಯಲ್ಲಿ ತಿನ್ನೋದು ಒಂಥರ ಮನ್ಸಿಗೆ ನೆಮ್ಮದಿ ಕೊಡ್ತೈತೆ. ಚಂಪಾ ಬಡಿಸು ಅಂತ ವಿದ್ಯಾ ಹೇಳ್ತಾಳೆ. ಈಶ್ವರಿ ಮತ್ತು ಚಿತ್ರ ಅಲ್ಲಿಂದ ಹೊರಡ್ತಾರೆ. ಚಂಪಾ ಊಟ ಬಡಿಸ್ತಿರ್ತಾಳೆ, ವಿದ್ಯಾ ಊಟ ಮಾಡ್ತಿರ್ತಾಳೆ. ನಂತರ ಕಸ ಎತ್ಕೊಂಡು ಬರ್ತಿಳ ಬರ್ತಿರ್ತಾಳೆ ವಿದ್ಯಾ. ಇತ್ತ ಕ್ವಾಟ್ಲೆ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಅಣ್ಣಯ್ಯ ಅಂತ ಬರ್ತಾಳೆ ವಿದ್ಯಾ. ಅದಕ್ಕೆಮ್ಮ ಏನಾದರೂ ಬೇಕಾಗಿತ್ತೆ ಅಂತ ಕ್ವಾಟ್ಲೆ ಕೇಳ್ತಾನೆ. ಏನಾಯ್ತು ನಿಮಗೆ? ಯಾವಾಗಲೂ ನಮ್ಮ ಗೌಡ್ರ ಜೊತೆ ಇರ್ತಿದ್ರಿ, ಇವತ್ತೇನಕ್ಕೆ ಒಂಟಿಯಾಗಿ ಕೂತಿದ್ದೀರಾ ಅಂತ ವಿದ್ಯಾ ಕೇಳ್ತಾಳೆ. ಅಣ್ಣ ತಮ್ಮನಿಗೀಗ ನಾನು ಬೇಡವಾಗಿದ್ದೀನಿ ಅತ್ಯ ಅತ್ಗೆಮ್ಮ, ಈಗಿರೋ ಅವನ ಪರಿಸ್ಥಿತಿಯಲ್ಲಿ ಒಳ್ಳೆ ಮಾತುಗಳು ಕಿವಿಗೆ ಯಾವುದು ಹಿತವಾಗಿ ಕೇಳಿಸ್ತಿಲ್ಲ ಅಂತ ಕ್ವಾಟ್ಲೆ ಕೇಳ್ತಾನೆ. ಅವ್ರ ಪರಿಸ್ಥಿತಿ ಹಂಗಿರೋದ್ರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ ಬಿಡಣ್ಣ, ನೋಡುವ ಬಿಡಿ, ಅವ್ರ ಮನಸ್ಸು ಹೊಸಿ ತಿಳಿ ಆಗಲಿ ಅಂತ ವಿದ್ಯೆ ಹೇಳ್ತಾಳೆ.
ತಿಳಿಯಾಗಕ್ಕೆ ಇಲ್ಲಿ ಎಲ್ಲಿ ಬಿಡ್ತಾವ್ರೆ ಅತ್ಕೆಮ್ಮ ಅಂತ ವಿ ಕ್ವಾಟ್ಲೆ ಹೇಳ್ತಾನೆ. ಏನು ಹೇಳ್ತಾ ಇದ್ದೀರಾ ಅಣ್ಣಯ್ಯ, ನನಗೇನು ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳಿ ಅಂತ ವಿದ್ಯಾ ಹೇಳ್ತಾಳೆ. ಆ ಸುಭಾಷ್ ಅಣ್ಣ ನಮ್ಮ ಅಣ್ಣ ತಮ್ಮನ ಪರಿಸ್ಥಿತಿನ ಬಳಸ್ಕೊಂಡು ದಿನ ದಿನ ಕುಡಿಸಿ ಹಾಳು ಮಾಡ್ತಿದ್ದಾನೆ ಅತ್ಕೆಮ್ಮ. ಅಷ್ಟೇ ಅಲ್ಲ ಅತ್ಕೆಮ್ಮ, ನಿಮ್ಮ ಮೇಲೆ ಇಲ್ಲಿದ್ದ ಸಲ್ಲಿದ್ದೆಲ್ಲ ಹೇಳಿ ಅಣ್ಣ ತಮ್ಮನ ಕೋಪನ ಹೆಚ್ಚಿಗೆ ಮಾಡ್ತಾವ್ರೆ. ಒಟ್ಟಿನಲ್ಲಿ ಅವ್ರೇನೋ ಉದ್ದೇಶ ಇಟ್ಕೊಂಡು ಅಣ್ಣ ತಮ್ಮನ ತಲೆನ ಕೆಡಿಸ್ತವ್ರೆ ಅತ್ಕೆಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಏನಾದರೂ ಆಗಿರಲಿ ಅಣ್ಣಯ್ಯ, ಅದನ್ನು ನೆರವೇರೋದಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ಅವ್ರೆಂಡ್ರು ನಾನು ಇನ್ನೂ ಬದುಕಿವ್ನಿ, ಅವ್ರೇನು ಅನ್ಕೊಬಿಟ್ಟವ್ರೆ, ಇರಿ ನಾನು ಗೌಡ್ರ ತಾಗ ಮಾತಾಡ್ಕೊಬರ್ತೀನಿ ಅಂತ ವಿದ್ಯೆ ಹೇಳಿ ಹೋಗಕ್ಕೆ ಹೋಗ್ತಾಳೆ. ಅತ್ಕೆಮ್ಮ, ಇಂಥ ತಪ್ಪು ಮಾಡೋಕೆ ಹೋಗ್ಬೇಡಿ ನೀವು, ಮೊದಲೇ ನಮ್ಮ ಅಣ್ಣ ತಮ್ಮ ನಿಮ್ಮ ಹೆಸ್ರು ಹೇಳಿದ್ರೆ ಶಾನೆ ಕುದೀತಾವನೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಪರವಾಗಿಲ್ಲ ಅಣ್ಣಯ್ಯ, ಅವರು ನನ್ನ ಮೇಲೆ ಏಟಾದರೂ ಕೋಪ ಮಾಡ್ಕೊಳ್ಳಿ, ದ್ವೇಷ ಕಾರ್ಲಿ ಅಂತ ವಿದ್ಯೆ ಹೇಳ್ತಾಳೆ. ಅತ್ಕೆಮ್ಮ, ಅಲ್ಲೇನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ ಕ್ವಾಟ್ಲೆ ಕೇಳ್ತಾನೆ. ಹೆದ್ರುಕೋಬೇಡಿ ಅಣ್ಣಯ್ಯ, ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ, ಆದರೆ ಹೆಂಡ್ತಿ ಅನ್ನೋ ಅಧಿಕಾರ ಇನ್ನೂ ಕಳ್ಕೊಂಡಿಲ್ಲ. ಅವ್ರಿಗೆ ನನ್ನ ಮೇಲೆ ಏನೇ ಅಭಿಪ್ರಾಯ ಇರ್ಬೋದು, ಆದರೆ ನನಗೆ ಮಾತ್ರ ಅವ್ರ ಮೇಲಿನ ಪ್ರೀತಿ, ಹಟ್ಟಿ ಮೇಲಿರೋ ಗೌರವ ಹಂಗೆ ಅದೇ. ಯಾಕೆ ಅಂದರೆ ಈ ಹಟ್ಟಿ ನಂದು, ಇಲ್ಲಿರೋರೆಲ್ಲ ನನ್ನವರು. ಇವತ್ತಲ್ಲ ನಾಳೆ ಎಲ್ಲ ಸರಿ ಹೋತೈತೆ ಅಂತ ನಂಬಿಕೆಯಲ್ಲೇ ನಾನು ಇಲ್ಲಿ ಇವ್ನಿ. ಅದು ಸರಿ ಹೋಗೋ ಗಂಟನೂ ನಮ್ಮ ಹಟ್ಟಿ ಮೊದಲ ಥರನೇ ಇರಬೇಕು. ಅದರಲ್ಲಿ ಒಂಚೂರು ವ್ಯತ್ಯಾಸ ಆದ್ರೂ ನಾನು ಬಿಟ್ಕೊಡೋಕ್ಕಿಲ್ಲ ಅಣ್ಣಯ್ಯ. ನೆಮ್ಮದಿನ ಹಾಳು ಮಾಡೋಕೆ ಹೊಂಟವ್ರನ್ನ ನಾನು ಸುಮ್ಮನೆ ಬಿಡೋಕ್ಕಿಲ್ಲ ಅಂತ ವಿದ್ಯಾ ಹೇಳಿ ರೂಮ್ಗೆ ರೂಮ್ಗೆ ಹೋಗ್ತಾಳೆ, ಭದ್ರನ ರೂಮ್ಗೆ. ಭದ್ರ ಕುಡಿತಾ ಇರೋದನ್ನ ನೋಡಿ ಇದೇನು ಮಾಡ್ತಾ ಇದ್ದೀರಾ ಗೌಡ್ರೆ ಅಂತ ವಿದ್ಯಾ ಕೇಳ್ತಾಳೆ. ಗೌಡ್ರೆ ಮಾತಾಡಿ ಏನಾದರೂ ಅಂತ ವಿದ್ಯಾ ಕೇಳ್ತಾಳೆ. ನೀನು ಯಾಕೆ ಇಲ್ಲಿಗೆ ಬಂದೆ, ಮರ್ವಾದೆಯಿಂದ ಹೊಂಟೋಗು ಅಂತ ಭದ್ರ ಹೇಳ್ತಾನೆ. ಸರಿ ಗೌಡ್ರೆ, ನಾನು ಹೋಯ್ತೀನಿ, ಆದರೆ ಹಗ್ಲೊತ್ಲಲ್ಲೇ ಹಿಂಗೆ ಕುಡ್ಕೊಂಡು ಕೂತಿದ್ದೀರಾ ಸರಿನಾ ಅಂತ ವಿದ್ಯೆ ಹೇಳ್ತಾಳೆ. ವಾ, ಭಾರಿ ದೊಡ್ಡ ಮನುಷ್ಯ ನೀನು, ನೀನು ಸರಿ ತಪ್ಪಿನ ಬಗ್ಗೆ ಮಾತಾಡಕ್ಕೆ ಬಂದಿದ್ದಿ. ಏಯ್, ನೀನು ಎಲ್ಲಾದ್ರ ಬಗ್ಗೆ ಮಾತಾಡೋ ಅಧಿಕಾರನ ಕಳ್ಕೊಂಡಿದ್ದೀಯಾ ಅಂತ ಭದ್ರ ಹೇಳ್ತಾನೆ. ಅವತ್ತು ನಿಮಗೆ ಮನ್ಸಿಗೆ ನೋವಾಗಿತ್ತು, ಅದಕ್ಕೆ ಕುಡಿತಾ ಇದ್ದೀರಾ ಅಂತ ಅರ್ಥ ಮಾಡ್ಕೊತೀನಿ. ಅದನ್ನೇ ಚಟ ಮಾಡಿಕೊಂಡು ದಿನ ಪೂರ್ತಿ ಹಿಂಗೆ ಕುಡಿತಾ ಇದ್ದರೆ ನಿಮ್ಮ ಆರೋಗ್ಯ ಗತಿ ಏನಾಗಬೇಡ ಅಂತ ಯೋಚನೆ ಮಾಡಿದ್ದೀರಾ? ನಿಮಗೆ ನನ್ನ ಮೇಲೆ ಕೋಪ ಇದ್ದರೆ ಶಿಕ್ಷೆ ಕೊಡಿ, ಅದನ್ನು ನಾನು ಸಂತೋಷವಾಗಿ ಅನುಭವಿಸ್ತೀನಿ. ಅದನ್ನು ಬಿಟ್ಬಿಟ್ಟು ನಿಮಗೆ ನೀವೇ ಶಿಕ್ಷೆ ಕೊಟ್ಕೋಬೇಡಿ ಗೌಡ್ರೆ. ಗೌಡ್ರೆ, ನಾನು ನಿಮ್ಮ ತವನೇ ಹೇಳ್ತಾ ಇರೋದು ಅಂತ ವಿದ್ಯೆ ಹೇಳ್ತಾಳೆ. ಇತ್ತ ಕಡೆ ಕುಡಿತಾ ಕೂತಿರ್ತಾನೆ, ಇನ್ನೂ ಜಾಸ್ತಿ ಕುಡಿತಾ ಇರ್ತಾನೆ ಭದ್ರ. ಏಯ್ ಅಂತ ಗದರ್ಬಿಡ್ತಾನೆ ವಿದ್ಯಾಗೆ. ಏಯ್, ಯಾರೇ ನೀನು, ನನ್ನನ್ನು ಪ್ರಶ್ನೆ ಮಾಡೋದಕ್ಕೆ ನಿನಗೇನು ಅಧಿಕಾರ ಐತೆ ಅಂತ ಕೇಳ್ತಾನೆ ಭದ್ರ. ವಿದ್ಯಾ ಅರ್ಶಿನ ಕೊಂಬು ತಾಳಿ ಹಿಡ್ಕೊಂಡು ನಿನ್ನ ಕೈಯಲ್ಲಿ ಮೂರು ಗಂಟೆ ಹಾಕ್ಸ್ಕೊಂಡಿರೋ ನಿಮ್ಮ ಹೆಂಡ್ರು ನಾನು ಅಂತ ಹೇಳ್ತಾಳೆ. ಈ ಪ್ರಪಂಚದಲ್ಲಿ ಎಲ್ರಿಗಿಂತ ಜಾಸ್ತಿ ನಿಮ್ಗೆ ಪ್ರಶ್ನೆ ಮಾಡಿ ಅಧಿಕಾರ ಇರೋದು ನನಗೆಯ. ಗಂಡ ಆದವನು ತಪ್ಪು ದಾರಿ ಹಿಡಿತಿದ್ರೆ ಹೆಂಡ್ತಿ ಆದವಳು ಅದನ್ನು ನೋಡಿಕೊಂಡು ಸುಮ್ಮನೆ ಆಗಕ್ಕಿರಕ್ಕಿಲ್ಲ ಗೌಡ್ರೆ ಅಂತ ವಿದ್ಯೆ ಹೇಳ್ತಾಳೆ.
ಅದಕ್ಕೆ ಭದ್ರ ನಗ್ನಗ್ತಾ, ನೀನು ಯಾವ ಹಕ್ಕು ಯಾವ ಅಧಿಕಾರದ ಬಗ್ಗೆ ಮಾತಾಡ್ತಾ ಇದೆಯೋ ಅದೆಲ್ಲ ಯಾವಾಗೋ ಹೊಂಟೋಯ್ತು, ಈಗ ನೀನು ನನಗೇನು ಅಲ್ಲ ಅಂತ ಭದ್ರ ಹೇಳ್ತಾನೆ. ನಿಮಗೆ ಏನೂ ಅಲ್ಲದೆ ಇರ್ಬೋದು, ಆದರೆ ನನಗೆ ನೀವೇ ಎಲ್ಲ. ನೀವು ಯಾವಾಗ್ಲೂ ಸಂದಾಗಿರಬೇಕು, ಅಯ್ಯ ನನಗೆ ಬೇಕಾಗಿರೋದು. ಮೊದಲು ಈ ಅನಿಷ್ಟನೆಲ್ಲ ಅಂತ ಹೇಳಿ ಬಾಟ್ಲನ್ನ ಮುಟ್ಟಕ್ಕೆ ಹೋಗ್ತಾಳೆ. ಭದ್ರ ಗದರ್ಬಿಡ್ತಾನೆ. ಇದನ್ನೇನಾದರೂ ಮುಟ್ಟಿದ್ರೆ ನಾನು ಮನುಷ್ಯ ಆಗಕ್ಕಿರೋಕ್ಕಿಲ್ಲ ನೋಡು. ಈ ನಿನ್ನ ಮೊಶ್ಲೆ ಮೊಸಳೆ ಕಣ್ಣೀರಿಗೆಲ್ಲ ಮರುಗೋ ಕಾಲ ಎಲ್ಲ ಸ್ಯಾನೆ ದಿನದಿಂದಿನೇ ಹೊರ್ಟೋಯ್ತು. ನಿನ್ನ ನಾಟಕದ ಕಾ ಮರಳಾಗೋ ಕಾಲ ಯಾವತ್ತು ದಿನದಿಂದನೂ ಹೊರ್ಟೋಯ್ತು. ಮೊದಲು ಇಲ್ಲಿಂದ ಆಚೆಗೆ ಹೋಗು ಅಂತ ಭದ್ರ ಹೇಳ್ತಾನೆ. ನನ್ನ ಮಾತನ್ನೆಲ್ಲ ನೀವು ಕೇಳ್ತಾ ಇಲ್ಲ, ನೀವು ಕುಡಿದು ಕುಡಿದು ಹೆಂಗಾಗಿದ್ದೀರಾ, ಬೇಡ ಗೌಡ್ರೆ ಅಂತ ವಿದ್ಯಾ ಹೇಳ್ತಾಳೆ. ಸುಮ್ಕೆ ನನ್ನ ಪಿತ್ತ ನೆತ್ತಿಗೇರಿಸ್ಬೇಡ, ಆಮ್ಯಾಕೆ ಇಲ್ಲಿ ನಡೆಯೋದೇ ಬೇರೆ, ಸುಮ್ಕೆ ಇಲ್ಲಿಂದ ಹೊಂಟೋಗು ಅಂತ ಭದ್ರ ಹೇಳ್ತಾನೆ. ನೀವು ನನಗೇನು ಬೇಕಾದರೂ ಮಾಡಿ ಗೌಡ್ರೆ, ಆದರೆ ನಿಮಗೆ ಮಾತ್ರ ನಾ ಕುಡಿಯೋಕ್ಕೆ ಬಿಡೋಕ್ಕಿಲ್ಲ ಅಂತ ಹೇಳಿ ಗ್ಲಾಸ್ ಹಿಡ್ಕೊಳಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಭದ್ರ ಏಯ್ ಅಂತ ಕೈ ಎತ್ತಿ ಹೊಡೆಯೋದಕ್ಕೆ ಬರ್ತಾನೆ. ಯಾಕೆ ಗೌಡ್ರೆ ನಿಲ್ಲಿಸ್ಬಿಟ್ರಿ, ಕೋಪ ತೀರ ಗಂಟ ಹೊಡೀರಿ ಗೌಡ್ರೆ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ನಾನು ತಪ್ಪು ಮಾಡಿರೋದಕ್ಕೆ ಯಾ ಶೆಡ್ಡಲ್ಲಿ ತೆಪ್ಪಗೆ ಬಿದ್ದೀವ್ನಿ ನೋಡಿ. ನಿಮ್ಗೆ ನನ್ನ ಮೇಲೆ ಕೋಪ ಇದ್ದರೆ ಹೊಡೀರಿ, ಬೇಕಾದರೆ ನನ್ನ ಕೊಂದಾಕಿ, ಆದರೆ ನಿಮ್ಮ ಆರೋಗ್ಯನ ಮಾತ್ರ ಹಾಳು ಮಾಡ್ಕೋಬೇಡಿ. ಇದನ್ನು ನೋಡಿ ಸಹಿಸ್ಕೊಳೋ ಶಕ್ತಿ ನನಗಿಲ್ಲ ಗೌಡ್ರೆ ಅಂತ ಹೇಳ್ತಾಳೆ ವಿದ್ಯಾ. ಯಾಕೆ ನೋವಾಯ್ತೈತಾ, ಯಾಕೆ ಹಿಂಗೆ ನಾಟ್ ನಾಟಕ ಆಡ್ತಾ ಇದ್ದಿ? ನಿನ್ನ ಮಾತು ನಂಬಕ್ಕಿಲ್ಲ ಅಂತ ಗೊತ್ತಿದ್ರೂ ಹಿಂಗೆ ನಾಟಕ ಆಡ್ತಾ ಇದ್ದೀಯಲ್ಲ, ಏನು ಅನ್ಸಕ್ಕಿಲ್ವಾ? ನೋಡು ಸುಮ್ಕೆ ಪಿತ್ತ ನೆತ್ತಿಗೇರಿಸ್ಬೇಡ, ಹೋಯ್ತಾ ಇರು ಅಂತ ಹೇಳಿ ಫುಲ್ಲು ಗ್ಲಾಸಲ್ಲಿರೋದೆಲ್ಲ ಕುಡಿದ್ಬಿಡ್ತಾನೆ ಭದ್ರ. ಗೌಡ್ರೆ ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೋಡಿ, ನೀವು ಕುಡಿಯೋಕ್ಕಿಲ್ಲ ಅಂತ ಹೇಳಿ ನಾನು ಈಗಲೇ ಹೊರಟೋತೀನಿ ಅಂತ ಹೇಳ್ತಾಳೆ ವಿದ್ಯಾ. ಏ ನಿನ್ನ ಮುಖ ನೋಡೋಕ್ಕೂ ನನಗಿಷ್ಟ ಆಯ್ತಾ ಇಲ್ಲ, ಆಚೆಗೋಗೆ, ಮೋಸಗಾತಿ, ನನ್ನ ಜೀವನನೇ ಹಾಳು ಮಾಡಿಬಿಟ್ಟೆ ಅಂತ ಭದ್ರ ಚೆನ್ನಾಗಿ ಕುಡಿದು ಮಲ್ಕೊಬಿಡ್ತಾನೆ. ಹತ್ಕೊಂಡು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟು ಬಿಡ್ತಾಳೆ ವಿದ್ಯಾ. ಇತ್ತ ಚಂಪಾ ಏನೋ ಆರಿಸ್ತಿರ್ತಾಳೆ ಮರದಲ್ಲಿ. ರತ್ನ ಕಾಲ್ ಮಾಡ್ತಾಳೆ. ಫೋನ್ ತಗೊಂಡು ಹಲೋ ಅಂತಾಳೆ ಚಂಪಾ. ಚಂಪಾ ನಾನು ಕಣವ್ವ ರತ್ನ ಮಾತಾಡ್ತಾ ಇದ್ದೀನಿ ಅಂತ ರತ್ನ ಹೇಳ್ತಾಳೆ. ಚಂಪಾಗೆ ಗಾಬರಿಯಾಗಿ ಎದ್ದು ನಿಂತ್ಕೊಂಡು ಅವ್ವ ಅಂತ ಅತ್ತ ಇತ್ತ ನೋಡಿಕೊಂಡು ಅವ್ವ ಅಂತ ಮಾತಾಡ್ತಾಳೆ. ಹ್ಞೂ ಕಣವ್ವ, ಎತ್ತು ಕರುಳು, ಮಗಳು ಹೆಂಗಿದ್ದಾಳೋ ಏನೋ ಅಂತ ತಿಳ್ಕೋಬೇಕು ಅಂತ ಕನ್ವರ್ಸ್ತಿದ್ದೆ. ಯಾರಿಗೂ ಫೋನ್ ಮಾಡೋದಕ್ಕಾಗೋದಿಲ್ಲ ಅಲ್ಲ ಈ ಪರಿಸ್ಥಿತಿಲಿ, ಅದಕ್ಕೆ ನಿನ್ಗೆ ಮಾಡಿದೆ ಕಣವ್ವ. ವಿದ್ಯಾ ನಿನ್ನ ಫೋನ್ ನಂಬರ್ ಇಟ್ಕ ಅಂತ ಕೊಟ್ಟಿದ್ಲು ಅಂತ ರತ್ನ ಹೇಳ್ತಾಳೆ. ಪರವಾಗಿಲ್ಲವ್ವ, ನನಗೆ ಅರ್ಥ ಆಯ್ತೈತೆ ಅಂತ ಚಂಪಾ ಹೇಳ್ತಾಳೆ. ಅಂದಂಗೆ ವಿದ್ಯಾ ಹೆಂಗಿದ್ದಾಳವ್ವ ಅಂತ ರತ್ನ ಕೇಳ್ತಾಳೆ. ಪರಿಸ್ಥಿತಿ ಹೆಂಗೈದೆ ಅಂತ ನಿಮಗೂ ಗೊತ್ತದೆ ಅಂತ ಚಂಪಾ ಹೇಳ್ತಾಳೆ. ಅರ್ಥ ಅದೇ ಅರ್ಥ ಆಯ್ತದೆ ಕಣವ್ವ, ಒಂದೇ ಒಂದು ಕಿತ ಅವಳ ಕೂಟೆ ಮಾತಾಡ್ಬೋದಾ ಅಂತ ರತ್ನ ಕೇಳ್ತಾಳೆ. ಸರಿ ಅವ್ವ ಅಂತ ಚಂಪಾ, ಹಂಗೆ ಇರಿ ನಾನೋಗಿ ಫೋನ್ ಕೊಡ್ತೀನಿ ಅಂತ ಹೇಳಿ ಅತ್ತ ಇತ್ತ ನೋಡಿ ಫೋನ್ ಎತ್ಕೊಂಡೋಗಿ ಕೊಡ್ತಾಳೆ.
ಈ ಕಡೆ ವಿದ್ಯಾ ತರಕಾರಿ ಹಚ್ಚುತ್ತಾ ಇರ್ತಾಳೆ. ವಿದ್ಯಕ್ಕ ಅಂತ ಬಂದು, ವಿದ್ಯಾ ಅಕ್ಕ ನಿಮ್ಮಮ್ಮ ಫೋನ್ ಮಾಡಿದ್ದಾರೆ ಅಂತ ಹೇಳಿ ಚಂಪಾ ವಿದ್ಯನ ಕೈಯಲ್ಲಿ ಫೋನ್ ಕೊಡೋಕೆ ಹೋಗ್ತಾಳೆ. ಮಾವಯ್ಯ ತವರಿನ ಸಂಬಂಧ ಕಳ್ಕೋಬೇಕು ಅಂತ ಹೇಳವ್ರೆ, ಅವ್ರ ಮಾತು ಮೀರಿ ನಾನು ಹೆಂಗೆ ಚಂಪಾ ಮಾತಾಡಲಿ ಅಂತ ವಿದ್ಯೆ ಹೇಳ್ತಾಳೆ. ವಿದ್ಯಕ್ಕ, ಮಾವನ ಮಾತು ಏಟ್ ಮುಖ್ಯನೋ ಅಪ್ಪ ಅವನ ಆತಂಕ ದೂರ ಮಾಡಬೇಕಾಗಿರೋದು ನೀನೇ ಅಲ್ವೇನಕ್ಕ? ದೊಡ್ಡ ಮಾವ ಹೇಳಿರೋದು ನೀವು ಅಲ್ಲಿಗೆ ಹೋಗ್ಬಾರ್ದು, ಅವ್ರು ಇಲ್ಲಿಗೆ ಬರಬಾರ್ದು ಅಂತ ತಾನೆ. ಫೋನಲ್ಲಿ ಮಾತಾಡಿದ್ರೆ ಏನೂ ಆಗಕ್ಕಿಲ್ಲ, ತಗೋ ಒಂದ್ಸರಿ ಅವ್ರ ಜೊತೆ ಮಾತಾಡು, ಅವ್ರಿಗೂ ಒಸಿ ನಿರಾಳ ಆಗ್ತದೆ. ಕಳಕ್ಕ ಏನೂ ಆಗಕ್ಕಿಲ್ಲ ಅಂತ ಹೇಳಿ ಚಂಪಾ ಫೋನ್ ಕೊಡ್ತಾಳೆ ವಿದ್ಯಾ ಕೈಗೆ. ಹತ್ಕೊಂಡು ಅವ್ವ ಅಂತ ಮಾತಾಡ್ತಾಳೆ ವಿದ್ಯಾ. ಪರಿಸ್ಥಿತಿ ಬಗ್ಗೆ ಗೊತ್ತಿದ್ದು ಸಂದಾಗಿತಿ ಅಂತ ಕೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ರತ್ನ ಹೇಳ್ತಾಳೆ. ಅವ್ವ, ಅವ್ರ ಜಾಗದಲ್ಲಿ ಯಾರೇ ಇದ್ರೂ ಹಿಂಗೇನವ್ವ ನಡ್ಕೊತಾ ಇದ್ದಿದ್ದು, ತಿಂದೋರು ನೀರು ಕುಡಿಲೇಬೇಕು ಅನ್ನಂಗೆ ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ಬಿಡವ್ವ. ನಾವು ಯಾರಿಗೂ ಗೊತ್ತಾಗಕ್ಕಿಲ್ಲ, ಅದರಿಂದ ಏನೂ ಆಗಕ್ಕಿಲ್ಲ ಅಂತ ಮುಚ್ಚಿಟ್ರುವೇನವೇ ಕಾಲ ಅನ್ನೋದು ಎಲ್ಲದಕ್ಕೂ ಉತ್ತರ ಕೊಡ್ತೈತೆ ಅನ್ನೋ ಮಾತು ದಿಟ ಅಲ್ವೇನವ್ವ ಅಂತ ವಿದ್ಯೆ ಹೇಳ್ತಾಳೆ. ಇವತ್ತು ನೀನು ಕಷ್ಟ ಅನುಭವಿಸೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ ಮಗಳೇ ಅಂತ ರತ್ನ ಹೇಳ್ತಾಳೆ. ಕಾರಣ ಯಾರೇ ಆಗಿರ್ಬೋದು, ಇವತ್ತು ನಾನು ಕಷ್ಟ ಅನುಭವಿಸ್ತಾ ಇರೋದಕ್ಕೆ ನಾನೇ ಅರ್ಹಳು ಅಲ್ಲೇ ಅಲ್ಲೇನವ್ವ? ಇವತ್ತಿನ ಈ ಸ್ಥಿತಿಗೆ ನಾನೇ ಕಾರಣ ಹೊರತು ಬೇರೆ ಯಾರೂ ಅಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಸರಿ ಕಣಮ್ಮ, ನೀನು ಈ ಕಷ್ಟನ ಹೆಂಗೆ ಎದುರಿಸ್ತಾ ಇದ್ದೀಯವ್ವ ಅಂತ ರತ್ನ ಕೇಳ್ತಾಳೆ. ಅವ್ವ, ನಾನು ನಿನ್ನ ಮಗಳು, ಹುಟ್ದಾಗಿಂದನೂ ನಿನ್ನ ಕಷ್ಟನ ನೋಡ್ಕೊಂಡು ಬೆಳೆದವಳು, ಜೀವನದಲ್ಲಿ ನಿನಗಿಂತ ಕಷ್ಟ ನನಗೇನು ಇಲ್ಲ ಬಿಡವ್ವ ಅಂತ ವಿದ್ಯೆ ಹೇಳ್ತಾಳೆ. ನನ್ನ ಪರಿಸ್ಥಿತಿನೇ ಬೇರೆ ಕಣವ್ವ, ಏನೇ ಆದರೂ ನನ್ನ ಗಂಡ ನನ್ನ ಜೊತೆಗಿದ್ದ, ಬೆನ್ನು ತಟ್ಟಿ ಬೆಂಬಲವಾಗಿ ನಮ್ಮ ಅತ್ತೆ ಅವರೇ. ನಾನು ನನ್ನ ಮಕ್ಕಳಿಗೋಸ್ಕರ ಬದುಕಬೇಕು ಅಂತ ಆಸೆ ಕನಸು ನನ್ನ ಕಷ್ಟಗಳಿಗೆ ಶಕ್ತಿ ಕೊಡ್ತು. ಆದರೆ ಅಂತ ಹೇಳ್ತಾಳೆ ರತ್ನ, ನನ್ನ ಹೊಟ್ಟೆಲಿ ಬೆಳೀತಾ ಇರೋ ಮಗು ನನ್ನ ಜೊತೆಯಲ್ಲಿ ಇಲ್ವೇನವ್ವ? ಆ ಮಗಿಗೋಸ್ಕರ ಬೇರೆ ಏನು ಕಷ್ಟ ಬಂದ್ರೂ ನಾನು ಎದುರಿಸ್ತೀನಿ ಕಣವ್ವ. ನಾನು ಬದುಕೋದಕ್ಕೆ ಇಷ್ಟು ಒಂದು ಕಾರಣ ಸಾಕಲ್ಲವ್ವ. ಅವ್ವ, ನನ್ನ ಬಗ್ಗೆ ಏನು ಚಿಂತೆ ಮಾಡಬೇಡ. ಅಜ್ಜಿ ಅಪ್ಪ ಸರು ಎಲ್ಲ ಹೆಂಗವ್ರೆ ಅಂತ ವಿದ್ಯೆ ಕೇಳ್ತಾಳೆ. ನೀನು ಹೆಂಗಿದ್ದೀಯೋ ನಾವು ಹಂಗೆ ಇದ್ದೀವಿ ಕಣವ್ವ. ಸರಿ ಹುಷಾರು ಅಂತ ರತ್ನ ಹೇಳ್ತಾಳೆ. ಸರಿ ಕಣವ್ವ ಅಂತ ವಿದ್ಯಾ ಹೇಳಿ ಫೋನ್ ಇಡ್ತಾಳೆ. ಲೇ ಇವಳೇ ಅಂತ ಅಜ್ಜಮ್ಮ ಬರ್ತಾಳೆ. ವಿದ್ಯಾ ವಿದ್ಯಾ ಅಂತ ಅಜ್ಜಮ್ಮ ಬರ್ತಾಳೆ. ಅಕ್ಕ ನಾವು ಸಿಕ್ಕಾಕೋಬಿಟ್ವಿ ಅಂತ ಚಂಪಾ ಹೇಳ್ತಿರ್ತಾಳೆ. ವಿದ್ಯಾ ಫೋನ್ನ ಬಚ್ಚಿಟ್ಕೊತಾಳೆ ಹಿಂದೆಗಡೆ. ಅಜ್ಜಮ್ಮ ಅಲ್ಲಿಗೆ ಬಂದು ಏನ್ರೆ ಮಾಡ್ತಾ ಇದ್ದೀರಾ ನೀವಿಬ್ಬರು ಅಂತ ಕೇಳ್ತಾಳೆ. ವಿದ್ಯಾ ಮತ್ತು ಚಂಪಾ ಗಾಬರಿ ಪಟ್ಕೊಂಡು ನೋಡ್ತಾ ಇರ್ತಾರೆ ಅಜ್ಜಮ್ಮನ್ನ. ಇದ್ಯಾಕೆ ಒಳ್ಳೆ ಕಳ್ಳರಂಗೆ ನೋಡ್ತಾ ಇದ್ದೀರಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಅದೇನು ಮಾಡ್ತಾ ಮಾತಾಡ್ತಾ ಇದ್ರಿ ಅಂತ ಅಜ್ಜಮ್ಮ ಕೇಳ್ತಾರೆ. ವಿದ್ಯಾ ಅಜ್ಜಿ ಅದು ಅಂತ ಹೇಳ್ತಿರ್ತಾಳೆ. ಅಜ್ಜಿ ಅಕ್ಕ ತರಕಾರಿ ಕಟ್ ಮಾಡ್ತಾಯಿದ್ರು, ನಾನು ಸಹಾಯ ಮಾಡೋಣ ಅಂತ ಬಂದಿದ್ದು ಆಟಯ್ಯ ಅಂತ ಚಂಪಾ ಹೇಳ್ತಾಳೆ. ಏ ನಾನು ನಿನ್ಗೆ ಹೇಳಿರ್ಲ್ವೇನೆ ನೀನು ಇಂಥ ಕಷ್ಟದ ಕೆಲಸ ಮಾಡೋದು ಬೇಡ ಅಂತ. ಏ ಈಟೆ ಅಲ್ಲ, ಆಮ್ಯಾಕೆ ಬಟ್ಟೆ ಬರೆ ಎಲ್ಲ ತೊಳೆಯೋದು ಮಾಡಬೇಡ, ಚಂಪನ ಕೈಯಲ್ಲಿ ಕೊಡು, ಅವಳು ಮಿಷಿನ್ಗೆ ಹಾಕಿ ಕೊಡ್ತಾಳೆ ಅಂತ ಅಜ್ಜಿ ಹೇಳ್ತಾರೆ. ಸರಿ ಅಜ್ಜಿ ಅಂತ ವಿದ್ಯೆ ಹೇಳ್ತಾಳೆ. ಹಾಂ, ಇನ್ಮ್ಯಾಕೆ ಅಡುಗೆ ಗಿಡ್ಗೆ ಏನು ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು. ಏ ಚಂಪಾ, ಅಲ್ಲಿಂದನೇ ಬರೋ ಥರ ವ್ಯವಸ್ಥೆ ಮಾಡಿಕೊಡು ಅಂತ ಅಜ್ಜಮ್ಮ ಹೇಳ್ತಾರೆ. ಸರಿ ಅಜ್ಜಿ ಅಂತ ಹೇಳ್ತಾಳೆ ಚಂಪಾ. ಆಮ್ಯಾಕೆ ಖಾರದ ಪದಾರ್ಥ ಏನಾದರೂ ಇವಳು ತಿಂದರೆ ನನ್ನ ಮೊಮ್ಮಗನ ಗತಿ ಏನು? ನಿನಗೇನಾದರೂ ತಿನ್ನಬೇಕು ಅನ್ಸಿದ್ರೆ ತರಕಾರಿ ಗಿರ್ಕಾರಿನೇ ಬೇಯಿಸ್ಕೊಂಡು ತಿನ್ನು, ಖಾರ ಪಾರ ತಿನ್ನಬೇಡ. ನಾನು ಏನು ಹೇಳ್ತೀನಿ ಅದನ್ನೇ ಮಾಡಬೇಕು. ಏ ಚಂಪಾ, ನಾನು ಹೇಳಿದ್ದು ನಿನಗೂ ಅರ್ಥ ಐತೆ ಅಂತ ಅಜ್ಜಮ್ಮ ಕೇಳ್ತಾರೆ. ಆಯಿತು ಅಜ್ಜಿ ಅಂತಾಳೆ ಚಂಪಾ. ನೋಡೇ, ನೀನು ಬಾಯಿ ರುಚಿಗೆ ಸಿಕ್ಕಿದ್ದೆಲ್ಲ ತಿಂದರೆ ಆಮೇಲೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏ ಚಂಪಾ, ಅಡುಗೆ ಮನೆಯಲ್ಲಿ ಕಷಾಯ ಮಡಗಿದ್ದೀನಿ, ಹೋಗಿ ತಗೊಂಬಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಸರಿ ಅಜ್ಜಿ ಅಂತ ಹೋಗ್ತಾಳೆ ಚಂಪಾ. ಆಮ್ಯಾಕೆ ಈ ಟೈಮಲ್ಲಿ ನೀನು ಶಾನೆ ಎಚ್ಚರಿಕೆಯಿಂದ ಇರಬೇಕು. ನೀನೇನಾದರೂ ಸಣ್ಣ ಎಡವಟ್ಟು ಮಾಡಿಕೊಂಡ್ರು ಹೊಟ್ಟೆಲಿರೋ ಮಗುಗೆ ಕಷ್ಟ ಆಯ್ತದೆ. ಹೆಂಗಿರಬೇಕು ಏನು ಮಾಡಬೇಕು ಅಂತ ನಿಮ್ಮವ್ವ ನೆಟ್ಗೆ ಹೇಳ್ಕೊಟ್ಟಿದ್ದಿದ್ರೆ ಸರಿಯಾಗಿರೋದು. ಏನು ಮಾಡಿಯೇ ಅವಳು ನೆಟ್ಗ ನೇರವಾಗಿ ನಿನಗೆ ಬುದ್ಧಿ ಕಲಿಸಿದ್ದಿದ್ರೆ ಇವತ್ತು ನಮ್ಮ ವಂಶದ ಕುಡಿಗೆ ಇಂಥ ಕಷ್ಟ ಬರ್ತಿತ್ತೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಚಂಪಾ ಕಷ ಕಷಾಯ ತಗೊಂಡು ಬರ್ತಾಳೆ. ಅಜ್ಜಿ ಅಂತ ಹೇಳ್ತಾಳೆ. ನನ್ಗ್ಯಾಕೆ ಕೊಟ್ಟಿಯೇ, ಅವಳಿಗೆ ಕೊಡು ಕುಡೀಲಿ ಅಂತ ಹೇಳ್ತಾರೆ ಅಜ್ಜಮ್ಮ. ಇದ್ಯಾಕೆ ಅಜ್ಜಿ ಅಂತ ವಿದ್ಯೆ ಕೇಳ್ತಾಳೆ. ಯಾಕೆ ಅಂದರೆ ಹೊಟ್ಟೆಗಿರೋ ಮಗು ಸಂದಾಗಿರ್ಬೇಕು ಕಣಂತೆ, ಕುಡಿ ಅಂತ ಅಜ್ಜಮ್ಮ ಹೇಳ್ತಾಳೆ. ವಿದ್ಯಾ ತಗೊಂಡು ಕುಡಿತಾ ಇರ್ತಾಳೆ. ಅಜ್ಜಿ, ಇದು ಶಾನೆ ಕಹಿಯಾಗದೆ ಅಂತ ವಿದ್ಯೆ ಹೇಳ್ತಾಳೆ. ಔಷಧಿ ಅನ್ಮ್ಯಾಕೆ ಸಿ ಕಹಿಯಾಗಿಲ್ದೆ ಸಿಹಿಯಾಗ ಇರ್ತೈತೆ ಅಂತ ಅಜ್ಜಮ್ಮ ಕೇಳ್ತಾಳೆ. ನಮ್ಮ ದೇಹಕ್ಕೆ ಒಳ್ಳೇದು ಮಾಡೋ ಔಷಧಿನೇ ಆಗಲಿ, ನಮ್ಮ ನಮಗೆ ಒಳ್ಳೆ ಬಯಸೋ ಜನಗೆ ಜನವೇ ಆಗಲಿ, ಯಾವತ್ತೂ ಕಹಿಯಾಗೇನೆ ಇರೋದು ಅಂತ ಅಜ್ಜಮ್ಮ ಹೇಳ್ತಾಳೆ. ವಿದ್ಯಾ ಇನ್ನೊಂದು ಸ್ವಲ್ಪ ಕುಡಿದ್ಬಿಟ್ಟು ಅಜ್ಜಿ ಆಯ್ತಾ ಇಲ್ಲ, ವಾಂತಿ ಬರಂಗೆ ಆತೈತೆ ಅಂತ ಹೇಳ್ತಾಳೆ. ನೀನೇನಾದರೂ ವಾಂತಿ ಮಾಡಿದ್ರೆ ಎರಡು ಎರಡು ಲೋಟ ಕುಡಿಸ್ಬಿಡ್ತೀನಿ, ಒಂದು ಗುಟ್ಕು ಬಿಡದೆ ಕುಡಿ, ಒಸಿ ಹೊತ್ತು ಕಹಿಯಾಗಿರ್ತೈತೆ, ಆಮೇಲೆ ಎಲ್ಲ ಸರಿ ಹೋಗ್ತದೆ, ಕುಡಿ. ಅಂದಂಗೆ ನಾನು ಹೇಳಿದ್ದೆಲ್ಲ ಗೆಪ್ತಿ ಐತೆ ತಾನೇ ಅಂತ ಅಜ್ಜಮ್ಮ ಹೇಳ್ತಾಳೆ. ಹ್ಞೂ ಅಜ್ಜಿ ಅಂತ ವಿದ್ಯೆ ಹೇಳ್ತಾಳೆ. ನಾನೇನು ಹೇಳಿದ್ರು ನಮ್ಮಟ್ಟಿ ಹಸು ಹಂಗೆ ಹಿಂಗೆ ಹಿಂಗೆ ತಲೆ ಅಲ್ಲಾಡ್ಸೋದು ಮಾತ್ರ ಗೊತ್ತೈತೆ, ಅದೇನು ಅರ್ಥ ಆಗ್ತದೋ ಅರ್ಥ ಆಗಿಲ್ವೋ ನಾ ಕಾಣೆ ಅಂತ ಅಲ್ಲಿಂದ ಅಜ್ಜಮ್ಮ ಹೊರಡ್ತಾರೆ. ಚಂಪಾ, ನನಗೊಂದು ಸಹಾಯ ಮಾಡೋಕ್ಕಾಗ್ತದೆ ಅಂತ ವಿದ್ಯೆ ಕೇಳ್ತಾಳೆ. ಅದೇನು ಹೇಳಕ್ಕ ಅಂತ ಚಂಪಾ ಹೇಳ್ತಾಳೆ. ಏನೂ ಇಲ್ಲ ಚಂಪಾ, ನನ್ನ ರೂಮಲ್ಲಿ ಬುಕ್ಕದೆ, ಅದನ್ನು ತಂದ್ಕೊಡೋಕ್ಕಾಯ್ತದೆ. ಚಂಪಾ, ಪರೀಕ್ಷೆ ಬೇರೆ ಹತ್ರ ಬರ್ತದೆ, ಅದಕ್ಕೆ ಓದ್ಕೊಳ್ಳೋಕ್ಕೆ ಅಂತ ವಿದ್ಯೆ ಕೇಳ್ತಾಳೆ. ಅಕ್ಕ ನಾನಾ ಅಂತ ಚಂಪಾ ಹೇಳ್ತಿರ್ತಾಳೆ. ಈ ಕೆಲಸ ನೀನು ಬಿಟ್ಟರೆ ಬೇರೆ ಯಾರೂ ಮಾಡೋಕ್ಕಾಗಕ್ಕಿಲ್ಲ ಚಂಪಾ. ಇಲ್ಲ ಅನ್ಬೇಡ ಚಂಪಾ ಅಂತ ವಿದ್ಯೆ ಕೇಳ್ತಾಳೆ. ಸರಿ ಅಕ್ಕ ಅಂತ ಹೇಳಿ ಚಂಪಾ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ vinoda y m vlogsನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡೋದಕ್ಕೆ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.